ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕು, ಬೇಕೇ ಬೇಕು.
ಸರ್ಕಾರಿ ವೈದ್ಯಕೀಯ ಕಾಲೇಜಿಗಾಗಿ ಅನುದಾನ ಬಿಡುಗಡೆ ಮಾಡಿ, ಬಿಡುಗಡೆ ಮಾಡಿ. ಸರ್ಕಾರಿ ವೈದ್ಯಕೀಯ ಕಾಲೇಜು ಹೋರಾಟ ಸಮಿತಿ ಜಯವಾಗಲಿ, ಜಯವಾಗಲಿ. ಸರ್ಕಾರಿ ವೈದ್ಯಕೀಯ ಕಾಲೇಜು ಹೋರಾಟ ಸಮಿತಿ ಜಯವಾಗಲಿ, ಜಯವಾಗಲಿ.
ವಿಜಯಪುರ ನಗರದಲ್ಲಿ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನ ಸರ್ಕಾರದ ವತಿಯಿಂದಲೇ ಪ್ರಾರಂಭ ಮಾಡಬೇಕು. ಯಾವುದೇ ಕಾರಣಕ್ಕೂ ಖಾಸಗಿ ಸಹಭಾಗಿತ್ವದಲ್ಲಿ ಅಂದ್ರೆ ppp ಮಾಡಲ್ ಮಾಡಬಾರದು ತಿಳ್ಕೊಂಡು ಹೇಳಿ ನಾವು ಒಂದೂರ ಆರು ದಿವಸಗಳವರೆಗೆ ಜಿಲ್ಲೆಯ ಎಲ್ಲ ಪ್ರಗತಿಪರ ಸಂಘಟನೆಗಳು, ರೈತ ಪರ ಸಂಘಟನೆ, ಕನ್ನಡ ಪರ ಸಂಘಟನೆ, ಎಲ್ಲ ಸಂಘಟನೆಗಳು ಒಡಗೂಡಿ ನಾವು ಧರಣಿಯನ್ನ ಪ್ರಾರಂಭ ಮಾಡಿದ್ದೇವೆ ಮಾಡಿದ್ದೆವು. ನಂತರದಲ್ಲಿ ಸರ್ಕಾರ ನಮ್ಮ ಹೋರಾಟವನ್ನ ಸಂಪೂರ್ಣ ಕಡೆಗಣಿಸ್ತು. ಒಂದೂರ ಆರು ದಿನ ಕುತ್ಕೊಂಡ್ರು ಸಹಿತ ಹೋರಾಟ ಬಗ್ಗೆ ಅವ್ರು ಕ್ಯಾರಿಯಲ್ಲಿಲ್ಲ. ಉಸ್ತುವಾರಿ ಸಚಿವರು ಕೇವಲ ಮಾಧ್ಯಮಗಳ ಮುಖಾಂತರ ನಾನು ಮೆಡಿಕಲ್ ಕಾಲೇಜ್ ಸರ್ಕಾರಿ ಮಾಡ್ತೇವೆ, ನಾವು ಹೋರಾಟ ಕೈ ಬಿಡ್ರೆ ತಿಕ್ಕೊಂಡು ಕೇವಲ ಮಾಧ್ಯಮದಲ್ಲಿ ಹೇಳಿಕೆ ಕೊಟ್ಟರೆ ಹೊರತಾಗಿ ಒಂದು ಸಾರಿ ಪೆಂಡಾಲ್ ಧರಣಿ ಸ್ಥಳಕ್ಕೆ ಬಂದವರು ವಾಪಸ್ ಬರ್ಲಿಲ್ಲ. ಮತ್ತೆ ಅವರು ನಾವು ಅನಿವಾರ್ಯ ಪರಿಸ್ಥಿತಿ ಒಳಗ ಒಂದನೇ ತಾರೀಕಿನ ದಿವಸ ಉಸ್ತುವಾರಿ ಸಚಿವರ ಮನೆ ಮುಂದೆ ನಾವು ಸಾಂಕೇತಿಕವಾಗಿ ಒಂದು ದಿನದ ಧರಣಿ ಮಾಡ್ಬೇಕಂತ ತಿಕ್ಕೊಂಡು ನಾವು ತೀರ್ಮಾನ ತಗೊಂಡಾಗ ಅವಾಗ ಅವ್ರು ಎಚ್ಚೆತ್ತುಕೊಂಡು ಒಟ್ಟಾರೆ ನನ್ನ ಮನೆ ಮುಂದೆ ಬರಬಾರದು, ಹೋರಾಟವನ್ನು ಹತ್ತಿಕ್ಕಬೇಕಂತ ತಿಳ್ಕೊಂಡು ಹೇಳಿ ಅವತ್ತು ಪೊಲೀಸ್ ಇಲಾಖೆ ಮುಖಾಂತರ ನಮ್ಮನ್ನ ಹಿಂದಕ್ಕೆ ತಳ್ಳುವ ಮೂಲಕ ಒಟ್ಟ ಹೋರಾಟ ಹಿತ್ತಕ್ಕೆ ನಮ್ಮನ್ನ ಕೇಸ್ ಮಾಡಿಸಿದ್ರು. ಪೊಲೀಸ್ ಇಲಾಖೆ ಮೇಲೆ ಕೈ ಮಾಡ್ಯಾರ ಸ್ವಾಮೀಜಿಯವರು ತಿಳ್ಕೊಂಡು ಹೇಳಿ. ಆದ್ರೆ ಅದು ಏನೇ ಇರಲಿ, ಒಟ್ಟಾರೆ ಈ ನಮ್ಮ ಹೋರಾಟಕ್ಕೆ ಸರ್ಕಾರ ಮಣಿದು ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಸರ್ಕಾರ ವತಿಯಿಂದಲೇ ಮಾಡ್ತೇವೆ. ಅದು ವಿಜಯಪುರ ಅಷ್ಟೇ ಅಲ್ಲ, ರಾಜ್ಯದ ಹನ್ನೊಂದು ಜಿಲ್ಲೆಯಲ್ಲಿ ಕೂಡ ppp ಮಾಡಲ್ನ ಕೈ ಬಿಟ್ಟಿದ್ದೇವೆ, ಸರ್ಕಾರ ವತಿಯಿಂದ ನಡೆಸ್ತೇವೆ ತಿಳ್ಕೊಂಡು ಘೋಷಣೆ ಮಾಡಿದ್ರು. ಆ ಒಂದು ನೂಕು ತಳ್ಳಾಟದ ಸಂದರ್ಭದಲ್ಲಿ ಆರು ಮಂದಿ ನಮ್ಮನ್ನ ಜೈಲಿಗೆ ಇಟ್ಟಿದ್ರು. ಅವತ್ತ ಇಪ್ಪತ್ತೇಳು ಮಂದಿ ಪೈಕಿ ಆರು ಮಂದಿನ ನಮ್ಮನ್ನ ನ್ಯಾಯಾಂಗ ಬಂಧನ ಒಪ್ಪಿಸಿದ್ರು. ಉಳಿದವ್ರನ್ನ ಉಳಿದವರು ಅವ್ರ ಪರಾರಿಯಾಗಿರೋ ತಿಳ್ಕೊಂಡು ಹೇಳಿ ಆಸ್ಪತ್ರೆಗೆ ಕೆಲವೊಂದ್ ಜನ ಆಸ್ಪತ್ರೆಗೂ ಕೂಡ ಹೋದ್ರು. ನಂತರದಲ್ಲಿ ಇವತ್ತು ಇವರು ಇವತ್ತಿನ ದಿವಸ ಪೊಲೀಸ್ ಸ್ಟೇಷನ್ ಹೋಗಿ ಅಲ್ಲಿ ಜಾಮೀನನ್ನು ಪಡ್ಕೊಂಡು ಇವತ್ತು ಅಂಬೇಡ್ಕರ್ ವೃತ್ತದಲ್ಲಿ ಆಗಮಿಸಿ ಅವರ ಒಂದು ಇಪ್ಪತ್ತೊಂದು ಜನ ನಂತರದಲ್ಲಿ ಏನು ಅಂಟಿಸಿಪೇಟರಿ ಬೇಲ್ ತೆಗೆದುಕೊಂಡು ಅವರು ಆ ಪೊಲೀಸ್ ಸ್ಟೇಷನ್ ಅಲ್ಲಿ ಕೂಡ ಒಂದು ಹಾಜರಾಗಿ ಇವತ್ತು ಅವ್ರು ಇವತ್ತು ಅಂಬೇಡ್ಕರ್ ವೃತ್ತದಲ್ಲಿ ಒಂದು ಜಯ ಘೋಷಣೆಯನ್ನ ಹಾಕೊಳ್ಳಿಕ್ಕೆ ಬಂದಿದ್ದಾರೆ.
ಒಟ್ಟಾರೆ ಸರ್ಕಾರ ಏನ್ ಘೋಷಣೆ ಮಾಡಿದೆ, ಸರ್ಕಾರಿ ಮೆಡಿಕಲ್ ಕಾಲೇಜ್ ಸರ್ಕಾರಕ್ಕೆ ಮಾಡ್ತೀವಿ ತಿಳ್ಕೊಂಡು ಹೇಳಿ, ಇದು ಕೇವಲ ಘೋಷಣೆಗೆ ಸೀಮಿತ ಆಗ್ಬಾರ್ದು. ಈ ಮುಂಬರ್ತಕ್ಕಂತ ಬಜೆಟ್ ನಲ್ಲಿ ಇದಕ್ಕೆ ತಗಲ್ತಕ್ಕಂತ ಅನುದಾನವನ್ನ ಕೊಟ್ಟಾಗ ಮಾತ್ರ ನಾವು ಸಮಾಧಾನ ಆಗ್ತೇವೆ. ಒಂದ್ ವೇಳೆ ಸರ್ಕಾರ ನಡೀತಕ್ಕಂಥ ಬಜೆಟ್ ನಲ್ಲಿ ಇದಕ್ಕೆ ಹಣ ಕೊಡದೇ ಇದ್ರೆ ಮತ್ತೆ ನಾವು ಹೋರಾಟವನ್ನ ಮಾಡ್ಬೇಕಾಗ್ತದೆ. ಯಾಕೆ ಈಗಾಗಲೇ ಜೈಲ್ಗೆ ಹಾಕಿರಿ, ನಮಗೇನ್ ಜೈಲ್ ಅಂದ್ರೆ ಹೊಸದಲ್ಲ ಹೋರಾಟಗಾರರಿಗೆ, ಹೋರಾಟಗಾರ ಸಲುವಾಗಿ ಜೈಲ್ ಅದ ಈಗ. ಮತ್ತೆ ಬೇಕಾದ್ರೆ ನೀವ್ ಏನಾರ ಮಾಡ್ಕೊಳಕತ್ರಿ. ಸರ್ಕಾರ ಮೊದಲು ಎಚ್ಚೆತ್ತುಕೊಂಡು ಬಜೆಟ್ ನಲ್ಲಿ ಅದಕ್ಕೆ ಎಷ್ಟು ಅಮೌಂಟ್ ಬೇಕು ಅಷ್ಟು ಅಮೌಂಟ್ ಅನ್ನ ಕೊಡುವ ಮೂಲಕ ನಮ್ಮ ಹೋರಾಟವನ್ನ ಶಾಂತಗೊಳಿಸಬೇಕು. ಏನ್ ಮೊನ್ನೆ ಎಲ್ಲ ಪೆಂಡಾಲ್ ಕಿತ್ತಿದ್ರ ತಾತ ತಾತ್ಕಾಲಿಕ ಹೋರಾಟ ನಿಮ್ ಪಡೆದಿದ್ದೇವೆ ನಾವು. ಈ ಬಜೆಟ್ ನಲ್ಲಿ ಘೋಷಣೆ ಆಯ್ತು ಅಮೌಂಟ್ ಅಂದಾಗ ಇದು ನಮ್ಮದೇನು ಆ ಶಾಶ್ವತವಾಗಿ ಹೋರಾಟವನ್ನ ಕೈ ಬಿಡ್ತೇವೆ. ಇಲ್ಲ ಅಲ್ಲಿವರೆಗೂ ಕೂಡ ಈ ಹೋರಾಟ ಸಮಿತಿ ಅಸ್ತಿತ್ವದಲ್ಲಿರ್ತದೆ. ಆ ಕಾರಣಕ್ಕಾಗಿ ಇವತ್ತೇನು ಇಪ್ಪತ್ತೊಂದು ಜನ ಅಂಟಿಸಿಪೇಟರಿ ಬೇಲ್ ತಗೊಂಡು ಬಂದಿದ್ದಾರೆ ಇವತ್ತು ಅಂಬೇಡ್ಕರ್ ವೃತ್ತದ ಬಳಿ ಒಂದು ಆ ಜಯಘೋಷ ಹಾಕ್ಲಿಕ್ಕೆ. ಆ ಒಂದು ಸಂದರ್ಭದಲ್ಲಿ ನಮ್ಮ ವಿಕ ವಿಕಲಚೇತನರು ಕೂಡ ನಿರಂತರವಾಗಿ ಮೂರು ತಿಂಗಳ ಮೇಲ್ಪಟ್ಟು ಅವರು ನಮ್ಮ ಹೋರಾಟಕ್ಕೆ ಆ ಭಾಗವಹಿಸಿ ಬೆಂಬಲ ಕೊಟ್ಟಿದ್ದಾರೆ. ಅವರು ಅವರು ಕೂಡ ರಾತ್ರಿ ಸಹಿತ ಇಲ್ಲೇ ಮುಖ ಮಾಡಿದಾರ. ಇದು ಸಣ್ಣ ಕೆಲಸ ಅಲ್ಲ. ಇಲ್ಲಿ ಎಂ ಎಲ್ ಎ ಮಂತ್ರಿಗಳು ಬಂದು ಇಲ್ಲಿ ರಾತ್ರಿ ಮುಖ ಮಾಡಿದ್ರೆ ಗೊತ್ತಾಕಿತ್ತು ಅವ್ರ ಹಣೆ ಬರ. ಇಲ್ಲಿ ಎಷ್ಟು ಹುಳ ಕಡಿತಾವ, ಎಷ್ಟು ಚಳಿ ಅದ ಅನ್ನೋ ಬಗ್ಗೆ ಅವ್ರಿಗೆ ಗೊತ್ತಾಯ್ತಿತ್ತು. ಮನ್ಯಾಗ ಮತ್ತೆ ಕುತ್ರಿಗಾದಿ ಮೇಲೆ ಮಕ್ಕೊಂಡ್ರೆ ಗೊತ್ತಾಗೋದಿಲ್ಲ ಅದು. ಆರಾಮ ಮನೆಯಲ್ಲಿ ಇಲ್ಲಿ ಹೋರಾಟದಲ್ಲಿ ಬಂದು ಕೊಟ್ಟರೆ ಗೊತ್ತಾಕಿತ್ತು. ಆದ್ರೂ ಕೂಡ ಇವತ್ತು ನಮ್ಮ ಹೋರಾಟಕ್ಕೆ ಆ ರಾಜ್ಯ ಸರ್ಕಾರ ಆದಷ್ಟು ಶೀಘ್ರದಲ್ಲಿ ಇದನ್ನ ಹಣವನ್ನು ಕೊಡುವ ಮೂಲಕ ಆ ಮೆಡಿಕಲ್ ಕಾಲೇಜನ್ನ ಪ್ರಾರಂಭ ಮಾಡುವಂತ ವ್ಯವಸ್ಥೆ ಆಗ್ಬೇಕು. ಇದೇ ಎರಡು ದಿವಸ ಹಿಂದ್ಗಡೆನೆ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಅವರು ಕೂಡ ಒಂದು ಪತ್ರಿಕೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ವಿಜಯನಗರ ಹಾಗೂ ವಿಜಯಪುರದಲ್ಲಿ ಶೀಘ್ರದಲ್ಲಿ ನಾವು ಮೆಡಿಕಲ್ ಕಾಲೇಜನ್ನ ಪ್ರಾರಂಭ ಮಾಡ್ತೀವಿ ತಿಳ್ಕೊಂಡು ಅವರು ಕೂಡ ಹೇಳಿದ್ದಾರೆ. ನುಡಿದಂತೆ ನಡೆಯುವಂತ ಕೆಲಸ ಮಾಡಬೇಕು. ಇಲ್ಲದೇ ಇದ್ರ ರಾಜ್ಯದಲ್ಲಿ ನಿಮ್ಮಷ್ಟ ಹಗ್ಗ ಯಾರು ಆಗೋದಿಲ್ಲ. ಈಗಾಗಲೇ ಆಗೋಗ್ಯದ ಸರ್ಕಾರ, ನಾಚಿಕೆಗೇಡು ಸರ್ಕಾರ ತಿಳ್ಕೊಂಡು ಇಡೀ ರಾಜ್ಯದಲ್ಲಿನೇ ಸೀತು ಉಗುಳಿ ಬಿಟ್ಟಿದಾರ. ನಮ್ಮ ಕರ್ನಾಟಕ ಅಷ್ಟೇ ಅಲ್ಲ, ಬೇರೆ ರಾಜ್ಯದಲ್ಲಿ ಕೂಡ ಈ ವಿಷಯದಾಗಿ ಆ ಪ್ರತಿಭಟನೆ ಮಾಡಿದಾರೆ. ಯಾಕಪ್ಪ ಇಷ್ಟೆಲ್ಲ ಹೋರಾಟ ಮಾಡಿದ ನಂತರ ಕೆಲಸ ಮಾಡ್ತದೋ ಹೇಗೆ ಸರ್ಕಾರ ತಿಕ್ಕೊಂಡು ಮತ್ತೆ ಆಯ್ಕೆ ಮಾಡಿದ ಎದಕ್ಕೆ ಜನಪ್ರತಿನಿಧಿಗಳನ್ನ? ಏನ್ ಪ್ರತಿಯೊಂದಕ್ಕೂ ಹೋರಾಟ ಮಾಡೋದ್ರ ಸರ್ಕಾರ ಯಾಕೆ ಬೇಕು, ಜನಪ್ರತಿನಿಧಿಗಳು ಯಾಕೆ ಬೇಕು ಅನ್ನೋ ಅವಶ್ಯಕತೆ ಇದರಿಂದ. ಆ ಕಾರಣಕ್ಕಾಗಿ ಏನಾಗಿದೆ ಆಗಿದೆ. ಒಟ್ಟಾರೆ ಮುಂದಿನ ದಿನಮಾನಗಳಲ್ಲಿ ಯಾವುದೇ ಸಮಸ್ಯೆ ಇದ್ರೂ ಕೂಡ ಹೋರಾಟನೇ ಅನಿವಾರ್ಯ ಅಂತಕ್ಕಂಥ ಪರಿಸ್ಥಿತಿ ತಂದಿಡಬಾರದು ಸರ್ಕಾರ. ಒಂದು ಸರ್ಕಾರಕ್ಕೆ ಮನವಿ ಸಲ್ಲಿಸಿದ ತಕ್ಷಣ ಇದು ಜನಸಾಮಾನ್ಯರಿಗೆ ಬೇಕಾದಂತ ಕೆಲಸ ಹೌದಲ್ಲೋ, ಯೋಗ್ಯದಲ್ಲಿ ಇವ್ರ ಬೇಡಿಕೆ ಅಂತಕ್ಕಂಥದ್ದನ್ನ ಮನಗಂಡು ಶೀಘ್ರದಲ್ಲಿ ಆ ಬೇಡಿಕೆಗಳನ್ನ ಈಡೇರಿಸುವಂತ ಕೆಲಸ ಮಾಡ್ಬೇಕಂತಿಕೊಂಡು ನಾನು ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಪಡಿಸ್ತಾ ಇದ್ದೇನೆ.
ಒಂದು ನೂರ ಆರು ದಿವಸಗಳ ಹೋರಾಟದ ಫಲವಾಗಿ ಶರಣ್ ಪ್ರಕಾಶ್ ಪಾಟೀಲ್ ಅವರು ಹೇಳ್ತಾರ,
ಒಂದು ನಿಮಿಷ ಅವ್ರಿಗೆ ಅವ್ರಿಗೆ ಸನ್ಮಾನ ಮಾಡ್ಬಿಡ್ತೇವೆ.
ಇಲ್ಲಿ
ಪೂರಾ ಜಿಲ್ಲೆಯಲ್ಲಿ ಪೂರಾ ಕರ್ನಾಟಕ ಎಲ್ಲಿ ppp ಎಲ್ಲ ಸರ್ಕಾರಿ ಮೆಡಿಕಲ್ ಕಾಲೇಜ್.
ಇಡೀ ರಾಜ್ಯದಲ್ಲಿ ಹನ್ನೊಂದು ಮೆಡಿಕಲ್ ಕಾಲೇಜುಗಳನ್ನ ppp ಮಾದರಿ ಕೈ ಬಿಡ್ತಾ ಇದ್ದೇವೆ. ಸಂಪೂರ್ಣ ಸರ್ಕಾರ ವತಿಯಿಂದಲೇ ನಾವು ಮಾಡ್ತೀವಿ ತಿಳ್ಕೊಂಡು ಘೋಷಣೆ ಮಾಡಿದ್ದಾರೆ. ಅದು ನಾವು ಸಂತಸ ತರ್ತಕ್ಕಂಥ ವಿಚಾರ. ಅರವಿಂದ್ ಕುಲಕರ್ಣಿ, ರೈತ ಪರ ಹೋರಾಟಗಾರ.
ಅವರಿಗೆ ಅಭಿನಂದನೆಗಳು. ಅದರ ಕುರಿತು ಅದರ ಅಧ್ಯಕ್ಷರಾಗಿರ್ತಕ್ಕಂಥ ವಿನೋದ್ ಎಂ ಖೇಡ್ ಅವರು ಒಂದೆರಡು ಮಾತುಗಳನ್ನು ಮಾತಾಡಬೇಕು ಅಂತ ಅವ್ರು ವಿನಂತಿ ಮಾಡ್ತಾರೆ.
ಇವತ್ತಿನ ದಿವಸ ನಾವು ಈ ಸರ್ಕಾರಿ ವೈದ್ಯಕೀಯ ಕಾಲೇಜು ಆಗಲೇಬೇಕೆಂದು ಹೋರಾಟ ಮಾಡಿದ್ದೀವಿ. ಆ ಹೋರಾಟದೊಳಗೆ ಇಪ್ಪತ್ತೇಳು ಜನ ಮೇಲೆ ಕೇಸ್ ಆಗಿತ್ತು. ಅದರಲ್ಲಿ ಆರು ಜನ ಮೇಲೆ ಎಫ್ I R ಆಗಿತ್ತು. ಇನ್ನು ಉಳಿದ ನಮ್ಮೆಲ್ಲರ ಮೇಲೂ ಕೇಸ್ ಆಗಿದಾಗ ಅದ್ರದ ಜಾಮೀನು ಇವತ್ತ ನಮ್ಮ ಎಲ್ಲ ಇಪ್ಪತ್ತೊಂದು ಜನರದ್ದು ಇವತ್ತಾಗಿದೆ. ಹಾಗೂ ಈ ನಮ್ಮ ಕರ್ನಾಟಕ ರಾಜ್ಯ ಅಂಗವಿಕಲರ ಹಾಗೂ ಪಾಲಕರ ಒಕ್ಕೂಟ ಈ ನಮ್ಮ ಹೋರಾಟಕ್ಕೆ ನಿರಂತರವಾಗಿ ನಮ್ಮ ನಾನು ಜಿಲ್ಲಾಧ್ಯಕ್ಷ ಕೂಡ ನಮ್ಮ ಸಂಘಟನೆ ವತಿಯಿಂದ ಹಗಲು ರಾತ್ರಿ ಅನ್ನದೇ ಪ್ರತಿಯೊಂದಕ್ಕೂ ಬೆಂಬಲವನ್ನು ಕೊಡ್ತಾ ಈ ಹೋರಾಟವನ್ನು ಬೆಂಬಲಿಸ್ತಾ ಬಂದಿದ್ದೀವಿ. ಆ ಹೋರಾಟವನ್ನು ಯಶಸ್ವಿ ಕೂಡ ಆಗಿದ್ದೀವಿ. ಇನ್ನ ಯಾವುದೇ ನಮ್ಮ ವಿಜಯಪುರ ಜನತೆಯ ಒಂದು ಹೋರಾಟವಿದ್ರೆ ನಮ್ಮ ವಿಕಲಚೇತನರ ಒಕ್ಕೂಟ ಸದಾ ತಮ್ಮ ಜೊತೆ ಇರ್ತದೆ ಅಂತ ಹೇಳಿ ನಾನು ಎರಡು ಮಾತುಗಳನ್ನು.
ಇವತ್ತ ಮೆಡಿಕಲ್ ಕಾಲೇಜ್ ಹೋರಾಟ ಸಲುವಾಗಿ ಸುಮಾರು ಇಪ್ಪತ್ತ ಏಳು ಜನರ ಮೇಲೆ ಒಂದ ರಾಜಕೀಯ ದಬ್ಬಾಳಿಕೆಯಿಂದ ಈ ಕಾಂಗ್ರೆಸ್ ಇರ್ಬೋದು, ಇನ್ನುಳಿದ ಯಾವುದೇ ರಾಜಕೀಯ ಪಕ್ಷಗಳಿರ್ಬೋದು, ಎಲ್ಲರೂ ಬಂದು ಸಹಾಯ ಮಾಡ್ಯಾರ ಕರೆಗೆ. ಬಟ್ ಈ ಇದಕ್ಕ ಏನ್ ಜೈಲಿಗೆ ಹೋದ್ರು ಇದಕ್ ಹೋದ್ರು ಆ ಟೈಮ್ದಾಗ ಯಾರು ಬರ್ಲಿಲ್ಲ ಅವ್ರ ಬೆಂಬಲಕ್ಕೆ. ಅದಕ್ಕೆ ನಾನೇನ್ ಮಾಡಿದೆ, ವಕೀಲರ ಒಂದ್ ತಪ್ಪು ಮಾತ್ರ ಹೇಳಿದ್ರು ಪಾಂಡ್ರೆ ವಕೀಲರು, ಇಲ್ಲ ಜಾಮೀನ್ಕ ಒಂದ್ ತಪ್ಪು ಯಾರು ರೆಡಿ ಮಾಡ್ರಿ ಅಂತ ಹೇಳಿ. ಯಾರೇ ಬರ್ತಾರಂತ ಎಲ್ಲ ಬರತ್ ಗಿರತ್ ಎಲ್ಲ ನೋಡಿದ್ರು, ಯಾರು ಬರ್ಲಿಲ್ಲ. ಆಯ್ತಪ್ಪ, ನಾನು ಉತ್ತ ಭರತ್ ಅವ್ರಿಗೆ ಹೇಳಿದೆ, ನನ್ನ ಉತ್ತಾರ ಇದೆ, ನನ್ನ ಆಧಾರ್ ಕಾರ್ಡ್ ಇದೆ, ಫೋಟೋ ತಗೊಳ್ರಿ, ಎಷ್ಟ್ ಮಂದಿ ಬೇಕಾದಷ್ಟು ಮಂದಿಗೆ ನಾನು ಇದು ತಗೊಳ್ರಿ ಅಂತ ಹೇಳಿದೆ. ಇನ್ನೂವರೆಗೆ ನಾನು ಬಿಜಾಪುರ ಜಿಲ್ಲೆಯಲ್ಲಿ ಏನ್ ಹೇಳ್ಬೇಕಂತ ಇಚ್ಛೆ ಮಾಡ್ತೇನೆ ಅಂದ್ರೆ, ಎಲ್ಲಿ ಜನಪರ ಹೋರಾಟ ಅದಾವು, ಆ ಹೋರಾಟಕ್ಕೆ ಯಾರು ಬೇಕಾದ್ರೂ ಬೇಲ್ ಕೇಳ್ರಿ, ಆ ಬೇಲ್ ಕೊಡಾಕ ನಾನು ರೆಡಿ ಇದೀನಿ. ರೈತ ಭಾರತ ಪಕ್ಷದಿಂದ ನಾ ಎಲ್ಲಿ ಏನು ಏನು ಹೋರಾಟ ಮಾಡೋದಿದೆ ಬಿಜಾಪುರ ಜಿಲ್ಲೆಯಲ್ಲಿ, ಇನ್ನೂ ಹಲವಾರು ಹೋರಾಟಗಳದಾವೆ. ಇವೆಲ್ಲ ರಾಜಕೀಯ ಸಂಘಟನೆಯಿಂದ ಇತ್ತೆಲ್ಲಾ ನಮ್ಮ ಏನ ಜಿಲ್ಲೆ ಹಿಂದೆ ಉಳಿಬೇಕಾದ ಕಾರಣ ರಾಜಕೀಯ ಪಕ್ಷಗಳ ಹಿತಾಸಕ್ತಿ ಕಡಿಮೆ ಇದೆ. ವಿಮಾನ ನಿಲ್ದಾಣ ಇರ್ಬೋದು, ಎಲ್ಲ ಇರ್ಬೋದು. ಇದನ್ನ ಒಂದ್ ಮುಂಚೂಣಿಯಲ್ಲಿ ತಗೊಂಡ್ ಹೋಗಾಕ ನಾವೆಲ್ಲ ಹೋರಾಟಗಾರರು ಒಂದ್ ಆಗ್ಬೇಕಂತ ಹೇಳಿ ನಾನು ಹೇಳಕ್ ಇಷ್ಟಪಡ್ತೀನಿ. ನಾ ಮಲ್ಲಿಕಾರ್ಜುನ್ ಕೆಂಗನಾಳ್ ಅಂತ ಹೇಳಿ ರೈತ ಭಾರತ ಪಕ್ಷದ ರಾಜ್ಯಾಧ್ಯಕ್ಷ.
ಈಗ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಕರ್ನಾಟಕದ ಮೂವತ್ತೊಂದು ಜಿಲ್ಲೆಯ ಬಗ್ಗೆ ನಮ್ಮ ವಿಜಯಪುರ ಜಿಲ್ಲೆಯು ಕೂಡ ಒಂದು. ಈ ವಿಜಯಪುರ ಜಿಲ್ಲೆ ಯಾವಾಗಲೂ ಯಾವುದೇ ಒಂದು ಹಕ್ಕಿಗಾಗಿ ಹೋರಾಟ ಮಾಡೇ ಪಡ್ಕೋಬೇಕಾಗ್ತದ. ಯಾಕಂದ್ರೆ ಈಗ ಮೊದಲು ನಮ್ಮ ಹೈಕೋರ್ಟ್ ನಾವು ಹೋರಾಟ ಮಾಡಿದ ಮಟ್ಟಿಗೆ ಏನು ಜನಪ್ರತಿನಿಧಿಗಳು ಅದನ್ನು ನೆರವೇರಿಸ್ತಾರ ಅಂತ ಹೇಳಿ.
ಅದೇ ಜೊತೆ ಜೊತೆಗೆ ಈ ನಮ್ಮ ತ್ರೀ ಸೆವೆಂಟಿ ಒನ್ ಜೆ ಅದು ಕೂಡ ಏನದಲ್ಲ ನಮ್ಮ ಹೈದರಾಬಾದ್ ಕರ್ನಾಟಕ, ಅಲ್ಲಿ ಹೈದರಾಬಾದ್ ಕರ್ನಾಟಕ ನಮ್ಮ ಗುಲ್ಬರ್ಗ ಇವೆಲ್ಲ ಬೀದರ್ ಗೀದರ್ ನೋಡಿದ್ರೆ ಅಂದ್ರೆ ಸಿಕ್ಕಾಪಟ್ಟೆ ಮುಂದೆ ಹೋಗ್ಯಾವ. ನಮ್ಮ ಕರ್ನಾಟಕದಲ್ಲಿ ಇದ್ದವರು ಕೂಡ ಆ ವಿಶೇಷ ಒಂದು ಏನು ಫಂಡ್ ಬರ್ತದ, ಆ ಆ ಪಟ್ಟಿಯಲ್ಲಿ ನಮ್ಮ ಬಿಜಾಪುರ ಕೂಡ ಸೇ- ಸೇರ್ತಿತ್ತು. ಆ ಉದ್ದೇಶ ಇಟ್ಕೊಂಡು ನಮ್ಮ ಜನಪ್ರತಿನಿಧಿಗಳು ಅದಕ್ಕ ಧ್ವನಿನೇ ಎತ್ತಲಿಲ್ಲ. ಅದಕ್ಕಾಗಿ ಆ three three seventy one J ಕೂಡ ನಮ್ಮ ಕೈ ತಪ್ಪಿ ಹೋಯ್ತು. ಇವೆಲ್ಲ ನಮ್ಮ ಏನು ಹೋರಾಟ ಸಮಿತಿಯಿಂದ ಈಗೇನು ನಾವು ಎಚ್ಚೆತ್ತುಕೊಂಡ್ಬಿಟ್ಟು ಇವೆಲ್ಲನೂ ಏನು ಕಪ್ಪಿ ಕೈ ತಪ್ಪಿ ಹೋಗ್ಯಾವಲ್ಲ, ಇನ್ನು ಬರೋ ದಿನಮಾನದಲ್ಲಿ ಈ ರೀತಿ ಆಗಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಇದು ಏನದಲ್ಲ, ನಮ್ಮ ಗೌರ್ಮೆಂಟ್ ಮೆಡಿಕಲ್ ಕಾಲೇಜು ಕೂಡ ಇದೇ ರೀತಿ ಕೈ ತಪ್ಪಿ ಹೋಗ್ತದೆ ಅನ್ನುವಂಥ ವಿಚಾರ ಇಟ್ಕೊಂಡು ನಮ್ಮ ನೂರಾರು ಸಂಘಟನೆಗಳು ಸೇರ್ಕೊಂಡ್ಬಿಟ್ಟು, ಜನಪ್ರತಿನಿಧಿಗಳು ಸೇರ್ಕೊಂಡ್ಬಿಟ್ಟು ಇದೊಂದು ಮೀಟಿಂಗ್ ಮಾಡಿಕೊಂಡು ಈ ನಮ್ಮ ಸರ್ಕಾರಿ ವೈದ್ಯಕೀಯ ಕಾಲೇಜ್.
ಯಾವತ್ತಾದ್ರೂ ಪಡೆದೇ ಪಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವು ಹೋರಾಟ ಸಮಿತಿಯನ್ನು ರಚನೆ ಮಾಡಿಕೊಂಡು ಇದೇ ನಮ್ಮ ಬಿ ಆರ್ ಅಂಬೇಡ್ಕರ್ ಸರ್ಕಾರದ ಹಿಂದ್ಗಡೆ ಎಷ್ಟು ಒಂದೂರ ಆರು ದಿವಸ ಹೋರಾಟ, ನಿರಂತರ ಹೋರಾಟ ಮಾಡ್ಕೊಂಡ್ಬಿಟ್ಟು ಜೊತೆ ಜೊತೆಗೆ ಯಾವುದೋ ಒಂದು ಹಗಲು ರಾತ್ರಿ ಅನ್ನೋದು ಹದಿನಾರು ದಿವಸ ಹೋರಾಟ ಮಾಡಿ ಕೊನೆಗೆ ಈ ನಮ್ಮ ಕರ್ನಾಟಕ ಸರ್ಕಾರ ಮಣಿದು ನಮ್ಮ ಜನಪ್ರತಿನಿಧಿ ಆದಂತ ನಮ್ಮ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯ ಅವರು ಹಾವೇರಿಯಲ್ಲೂ ಕೂಡ ಇದೇ ರೀತಿ ಅನೌನ್ಸ್ ಮಾಡಿದ್ರು. ಈ ಏನು ಬಿಜಾಪುರದಲ್ಲಿ ಇರ್ತಕ್ಕಂತ ವೈದ್ಯಕೀಯ ಕಾಲೇಜು ppp ಇಂದ ಆಗಬಾರ್ದು, ಯಾವತ್ತಾದ್ರೂ ಇದು ಗವರ್ಮೆಂಟ್ ಇಂದ ಆಗ್ಬೇಕಂತ ಹೇಳಿ ಒಂದು ಉದ್ದೇಶ ಇಟ್ಕೊಂಡು ಅವರು ಅನೌನ್ಸ್ ಮಾಡಿದ್ರು. ಅದೇ ಜೊತೆಗೆ ಒಂಬತ್ ಕಳೆದ ಒಂಬತ್ತನೇ ತಾರೀಕು ನಮ್ಮ ವಿಜಯಪುರಕ್ಕೆ ಬಂದು ಈ ಎಲ್ಲ ಜನಪ್ರತಿನಿಧಿಗಳು ಉದ್ದೇಶಿಸಿ ಎಲ್ಲ ಸ- ಜನ ಮುಂದೆನೆ ಇದು ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಇದೊಂದು ಮಾಡಲಾಗಬೇಕು. ಏನು ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಅಂತಲ್ಲ, ಪ್ರತಿಯೊಂದು ಜಿಲ್ಲೆ ಮೂವತ್ತೊಂದು ಕರ್ನಾಟಕದಲ್ಲಿ ಇರ್ತಕ್ಕಂಥ ಮೂವತ್ತೊಂದು ಜಿಲ್ಲೆಯಲ್ಲಿ ಕೂಡ ಈ ವಿಜಯಪುರ ಜಿಲ್ಲೆ ಇರ್ತಕ್ಕಂಥ ಹೋರಾಟಗಾರರ ಬಲದಿಂದ ಮೂವತ್ತೊಂದು ಜಿಲ್ಲೆ ಕೂಡ ಗೌರ್ಮೆಂಟ್ ದಿಂದಲೇ ಆಗ್ಬೇಕು ಹೇಳಿ ಅನೌನ್ಸ್ ಮಾಡ್ರು. ಈ ಯಾವುದೋ ಇದರ ಹೋರಾಟ ಸಮಿತಿಯ ಮುಖಾಂತರ ಈ ನಮ್ಮ ಚೀಫ್ ಮಿನಿಸ್ಟರ್ ಜೊತೆಗೆ ಧನ್ಯವಾದಗಳು ಅರ್ಪಿಸ್ತಾ, ಜೊತೆ ಜೊತೆಗೆ ನಮ್ಮ ಬಿಜೆಪಿಯ ನಮ್ಮ ಜಿಲ್ಲಾ ಅಧ್ಯಕ್ಷರಾದಂತ ಅಂಗಡಿಯವರು ಸಹ ನಮ್ಮ ಹೋರಾಟವನ್ನು ಮೆಚ್ಚಿ ಈ ಸಭೆಗೆ ಬಂದು ಅವರು ಕೂಡ ನಮ್ಮ ಸನ್ಮಾನಿಸಿದ್ದಾರೆ. ಅವರಿಗೆ ಕೋಟಿ ಕೋಟಿ ಈ ವೇದಿಕೆ ಮುಖಾಂತರ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ವೈದ್ಯಕೀಯ ಕಾಲೇಜು ಹೋರಾಟ ಸಮಿತಿಗೆ ಈ ಬಾರಿ ಬಜೆಟ್ನಲ್ಲಿ ಅನುದಾನವನ್ನು ನಿಗದಿ ಮಾಡಿ ನಿಗದಿ ಮಾಡಿ.
ನಿಗದಿ ಮಾಡಿ ನಿಗದಿ.